ನಾನು ದೇಶಕ್ಕೋಸ್ಕರ ಸೇವೆ ಮಾಡುವ ಸೈನಿಕನಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ವ್ಯವಸಾಯನ ಏನಕ್ಕೆ ಡಿಸೈಡ್ ಮಾಡಿದೆ ಅಂದರೆ, ದೇಶಕ್ಕೆ ಸೈನ್ಯ ಕಾಯೋದು ಎಷ್ಟು ಮುಖ್ಯನೋ ಅಷ್ಟೇ ಜವಾಬ್ದಾರಿಯುತ ಕೆಲಸ. ಕಲ್ಲಂಗಡಿ ಒಳ್ಳೆ ದುಡ್ಡು ಆಗ್ತಿದೆಯಲ್ಲ, ಒಳ್ಳೆ ಬೆಳೆ ಅಂತೇಳಿ ಒಂದೇ ಸರಿ ಕಲ್ಲಂಗಡಿ ಹಾಕ್ದೆ. ಕೋವಿಡ್ ನೈನ್ಟೀನ್ ಬಂದು ಲಾಕ್ಡೌನ್ ಆಗೋಯ್ತೆಲ್ಲ. ಆ ಟೈಮಲ್ಲಿ ನಮಗೆ ಎಷ್ಟು ಲಾಸ್ ಆಯಿತು ಅಂತಂದರೆ, ಮಾರ್ಕೆಟಲ್ಲಿ ನಮ್ಮದು ಕಲ್ಲಂಗಡಿನ ಬರೀ ಕೆ ಜಿಗೆ ಬರೀ ಕೇವಲ ಎರಡು ರೂಪಾಯಿ ಕೇಳಿದ್ರು.
ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮೊಂದಿಗೆ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ. ಅವರು ಮಹೇಂದ್ರ ಕಪ್ಪಸೋಗೆ ಎಂದು. ಅಂಗವಿಕಲಾಗಿರುವ ಅವರು ಕೃಷಿಯಲ್ಲಿ ಮಹತ್ವದ ಸಾಧನೆಯನ್ನು ಮಾಡಿದ್ದಾರೆ. ಆ ಮೂಲಕ ಮಾದರಿ ಕೃಷಿಕರಾಗಿ ಹೊಮ್ಮಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆ ಹಮ್ಮಿಕೊಂಡಿದ್ದಂತಹ ಕಾರ್ಯಕ್ರಮದಲ್ಲಿ ಅವ್ರನ್ನ ಸನ್ಮಾನಿಸಲಾಯಿತು. ಈ ನಿಟ್ಟಿನಲ್ಲಿ ಅವರ ಸಾಧನೆಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಕಿರು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅವರ ಮಾತುಗಳಲ್ಲೇ ಕೇಳೋಣ ಅವರ ಏಳು ಬೀಳಿನ ಕಥೆಯನ್ನ.
ನಮಸ್ಕಾರ. ನನಗೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿಲಿ first P U C college ಹೋಗ್ತಿರ್ಬೇಕಿದ್ರೆ ನನಗೆ ಬೋನ್ ಕ್ಯಾನ್ಸರ್ ಆಗಿ ಬಲಗಾಲಲ್ಲಿ ಗೆಡ್ಡೆ ಕಟ್ಕೋತು ಮಂಡಿ ಹತ್ರ. ಅದಾದಮೇಲೆ ಹಾಸ್ಪಿಟ್ಲಿಗೆ ತೋರಿಸಿದ್ಮೇಲೆ ಅವರು ನಿಮ್ಮದು ಥರ್ಡ್ ಸ್ಟೇಜ್ಗೆ ಹೋಗಿದೆ, ನಿಮ್ಮ ಕಾಲು ಸಂಪೂರ್ಣವಾಗಿ ತೆಗಿಲೇಬೇಕು ಅಂತ ಹೇಳಿದ್ರು. ಅದಾದಮೇಲೆ ಫ್ಯಾಮಿಲಿಯಲ್ಲೆಲ್ಲ ಆಗಲ್ಲ, ನಮ್ಮ ರಿಲೇಷನಲ್ಲೆಲ್ಲ ಹೇಳಿದ್ರು, ಕಾಲು ತೆಗ್ಸ್ಕೊಂಡು ಏನು ಮಾಡೋಕ್ಕಾಗುತ್ತೆ ಜೀವನ, ಇವಾಗ ಇರೋರೇ ಏನು ಬದುಕಕ್ಕೆ ಮಾಡೋಕ್ಕಾಗ್ತಿಲ್ಲ, ನೀನು ಇದ್ದಷ್ಟು ದಿನ ಇರುವಂತೆ ಹಂಗೆ ಬಂದ್ಬಿಡು, ಆಪರೇಷನ್ ಮಾಡಿಸ್ಕೊಬೇಡ ಅಂತೆಲ್ಲ ಹೇಳ್ತಿದ್ರು. ನಾನು ಆವಾಗ ಧೈರ್ಯವಾಗಿ ನಮ್ಮ ಅಪ್ಪ ಅಮ್ಮನಿಗೂ ಧೈರ್ಯ ಹೇಳ್ಕೊಂಡು, ನಮ್ಮ ಅಪ್ಪನೂ ಅವರೆಲ್ಲ ಎದುರಿದ್ರು, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ನಾನು ಧೈರ್ಯ ಮಾಡ್ಕೊಂಡು, ಇಲ್ಲ ಏನಾದರೂ ಆಗಲಿ ತಗ್ಸ್ಕೊಂಡು ಬಂದು ಏನಾದರೂ ಜೀವನ ಮಾಡಿ ತೋರಿಸೇ ತೋರಿಸ್ತೀನಿ, ಸಾಧಿಸ್ತೀನಿ ಅನ್ನೋ ಇದಕ್ಕೆ ನಾನು ಎಲ್ಲ ಹೇಳಿದೆ. ಆಮೇಲೆ ಸ ಮನೇಲೆಲ್ಲ ಸಮಾಧಾನ ಮಾಡಿ ಆಪರೇಷನ್ ಮಾಡಿಸ್ಕೊಂಡು ಊರಿಗೆ ಬಂದೆ. ಊರಿಗೆ ಬಂದು ಅದಾದಮೇಲೆ ಊರಲ್ಲಿ ಕುಂತ್ಕೊಂಡಿದ್ದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಮ್ಮದು ಜಮೀನಲ್ಲಿ ವ್ಯವಸಾಯನೇ ಶುರು ಮಾಡೋಣ ಅನ್ಕಡೆ, ಆದರೆ ನನ್ನ ಕಾಲು ಆಪ್ರೇಷನ್ಗೆ ದುಡ್ಡು ಇಲ್ದೇ ಇರೋ ಕಾರಣ ನಮ್ಮ ಜಮೀನ ಬೋಗಿ ಹಾಕ್ಬಿಟ್ಟಿದ್ವಿ. ಬೋ ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡಿ ನಮ್ಮ ಬೇರೆ ಪಕ್ಕದ ಜಮೀನವರು ನೀರಿತ್ತು ಅವ್ರ ಹತ್ರ, ಅವರು ನಮ್ಮ ಕಷ್ಟಗಳನ್ನ ನೋಡಿ ಕಡಿಮೆ ದುಡ್ಡಿಗೆ ಕೊಡ್ತೀವಿ ಅಂತೇಳಿ ನೀರಿರೋ ಜಮೀನನ್ನ ಕಡಿಮೆ ದುಡ್ಡು ಕೊಟ್ಟರು. ಅಲ್ಲಿಂದ ನಾನು ವ್ಯವಸಾಯ ಶುರು ಮಾಡಿದೆ. ನಾನು ಅಲ್ಲಿ ಏನು ಪ ಮ ಏನೋ ಇದೇ ಫಸ್ಟು ಏನು ಶುರು ಮಾಡ್ತಾಯಿದ್ದೀನಿ, ಏನು ಸಮಸ್ಯೆ ಆಗುತ್ತೆ ಏನೋ ಅನ್ನೋ ಭಯಕ್ಕೆ ಮನೇಲಿ ಬೇರೆ ದುಡ್ಡಿರಲಿಲ್ಲ. ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡಿ ನಾಲ್ಕೈದು ಥರದ್ದು ಬೆಳೆಗಳನ್ನು ಮೂರು ಎಕರೆಯಲ್ಲಿ ಮಿಶ್ರ ಬೆಳೆಯಾಗಿ ತರಕಾರಿಗಳು ಹಾಕಿದೆ. ಆವಾಗ ದುಡ್ಡಿಲ್ದೇ ಮನೇಲಿ ತುಂಬ ಹಿಂಸೆ ಆಗ್ತಿತ್ತು. ನಮ್ಮ ಅಪ್ಪ ಅಮ್ಮ ಅವ್ರ ಹತ್ರ ಇರುವಂಥ ಒಡವೆಗಳೆಲ್ಲ ಗಿರವಿ ಇಟ್ಟು, ಅಮ್ಮಂದು ಹತ್ರ ಇರೋ ಒಲೆಗಳೆಲ್ಲ ಗಿರವಿ ಇಟ್ಟು ಆ ದುಡ್ಡನ್ನು ತಗೊಂಡು ಬಂದು ನಾವು ಜಮೀನು ವ್ಯವಸಾಯ ಶುರು ಮಾಡಿದ್ವಿ. ಆವಾಗ ಪರವಾಗಿಲ್ಲ, ನನಗೆ ಉತ್ತಮವಾಗಿ ಬೆಳೆ ಚೆನ್ನಾಗಿ ಬಂತು. ಒಂದು ಬೆಳೆ ಮಾತ್ರ ನಮಗೆ ಮೆಣಸಿನ್ಕಾಯಿ ಹಾಕಿ ಅದು ತುಂಬ ಮೊಟ್ರಾಗಿ ಮೇಂಟೆನೆನ್ಸು ಸರಿಯಾಗಿ ಮಾಡೋಕ್ಕೆ ಬರದೆ ನಮಗೆ ಬೇಸಿಗೆ ಟೈಮಲ್ಲಿ ಆ ಬೆಳೆ ಬರಲಿಲ್ಲ. ಇನ್ನು ಬೇರೆ ಬೆಳೆ ಹಾಕಿದ್ದು ಬದನೆ ಬದನೆಕಾಯಿ ಗಿಡ ಮತ್ತು ಟೊಮೊಟೊ ಮತ್ತು ಕಲ್ಲಂಗಡಿ ಹಾಕಿದ್ದೆ. ಮೂರು ಉತ್ತಮವಾಗಿ ಬೆಳೆ ಬಂದು ತುಂಬ ಇಳುವರಿ ಬಂದು ಒಳ್ಳೆ ಬೆಲೆನೂ ಸಿಕ್ಕಿ ನನಗೆ ಆ ವರ್ಷನೇ ಐದೂವರೆ ಲಕ್ಷ ಅಷ್ಟು ಅಮೌಂಟು ದುಡ್ಡು ಸಿಕ್ಕಿತ್ತು ನನಗೆ. ನಾನು ಎರಡು ಲಕ್ಷ ಅಷ್ಟು ಬಂಡವಾಳ ಹಾಕಿದ್ದೆ ಎಲ್ಲ ಸೇರಿ. ಆ ಬಂದಂಥ ಲಾಭದಲ್ಲಿ ನಮ್ಮ ಜಮೀನನ್ನ ನಾವು ಆ ದುಡ್ಡಲ್ಲಿ ಬಿಡಿಸಿ ನಮ್ಮ ಜಮೀನಲ್ಲಿ ಬೋರ್ ಹೊಡೆಸ್ದೆ. ನನಗೆ ದೇವ್ರ ಕಟಾಕ್ಷದಿಂದ ನನಗೆ ನೂರೈವತ್ತು ಅಡಿಗೆ ಎರಡೂವರೆ ಇಂಚ್ ನೀರು ಚೆನ್ನಾಗಿ ಬಂತು. ಅಲ್ಲಿಂದ ನಾನು ವ್ಯವಸಾಯ ಇನ್ನೂ ತುಂಬ ಚೆನ್ನಾಗಿ ಮಾಡೋಕ್ಕೆ ಶುರು ಮಾಡಿದೆ. ನಮ್ಮದು ಸ್ವಂತ ಎರಡು ಕಾಲು ಎಕರೆ ಜಮೀನಿತ್ತು. ಜೊತೆಗೆ ಒಂದು ನಾಲ್ಕು ಎಕರೆ ಅಕ್ಕಪಕ್ಕದ್ದೆಲ್ಲ ಗುತ್ತಿಗೆ ಬೊಗ್ಗೆ ಆ ಥರ ಮಾಡಿಕೊಂಡು ವ್ಯವಸಾಯ ಶುರು ಮಾಡ್ಕೊಂಡು ಹೋದೆ. ನಾನು ಅದೇ ಖುಷೀಲಿ ಬಂದಂಥ ಲಾಭನೆಲ್ಲ ಬಂಡವಾಳ ಹಾಕ್ದೆ. ಮತ್ತು ಅಪ್ಪ ಅಮ್ಮಂದು ಚಿನ್ನನೂ ಬಿಡಿಸ್ಕೊಡೋಕ್ಕಾಗಲಿಲ್ಲ. ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಸಾಲ ಆಯಿತು. ಯಾಕಂದರೆ ನಾನು ಒಂದು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಜಮೀನು ಮಾಡೋಣ ಅಂತೇಳಿ ನಾನು ಮೂರು ಎಕರೆ ಎಲ್ಲ ಪಕ್ಕದಲ್ಲಿ ಗುತ್ತಿಗೆ ತೊಗೊಂಡು ಮಾಡಿದೆ. ನಾನು ಆವಾಗ ಜಾಸ್ತಿ ಕಲ್ಲಂಗಡಿಲಿ ಇಂಟ್ರೆಸ್ಟ್ ಜಾಸ್ತಿ ಬಂತು. ಕಲ್ಲಂಗಡಿ ಒಳ್ಳೆ ದುಡ್ಡು ಆಗ್ತಿದೆಯಲ್ಲ, ಒಳ್ಳೆ ಬೆಳೆ ಅಂತೇಳಿ ಒಂದೇ ಸರಿ ಕಲ್ಲಂಗಡಿ ಹಾಕ್ದೆ, ಚೆನ್ನಾಗಿ ಬರುತ್ತೆ ಅಂತ. ತುಂಬ ಇಳುವರಿ ಬಂತು, ಚೆನ್ನಾಗಿ ಬೆಳೆನೂ ಬಂತು. ಲಾಸ್ಟಲ್ಲಿ ಏನಾಗೋಯ್ತು, ಕೋವಿಡ್ ನೈನ್ಟೀನ್ ಬಂದ್ಬಿಡ್ತು. ಕೋವಿಡ್ ನೈನ್ಟೀನ್ ಬಂದು ಲಾಕ್ಡೌನ್ ಆಗೋಯ್ತು ಎಲ್ಲ ಫುಲ್ಲು. ಎಲ್ಲ ಕಡೆ ಲಾಕ್ಡೌನ್ ಆದಮೇಲೆ ನಮ್ಮ ರೈತರುಗಳಿಗೇನು ಅಡ್ಡಿ ಮಾಡ್ತಿರ್ಲಿಲ್ಲ, ನಾವೆಲ್ಲ ಐಟಮ್ ತಗೊಂಡು ಹೋಗ್ಬೋದಿತ್ತು ಮಾರ್ಕೆಟ್ಗೆ. ಆದರೆ ಏನು ಸಮಸ್ಯೆ ಆಯಿತು ಅಂದರೆ ಮಾರ್ಕೆಟಲ್ಲಿ ತಗೊಳ್ಳೋ ಜನಗಳೇ ಇರಲಿಲ್ಲ. ನಾ ಕಲ್ಲಂಗಡಿ ಆ ಟೈಮಲ್ಲೆಲ್ಲ ಶೀತ ತಿನ್ನಬಾರ್ದು ಅನ್ನೋ ಥರ ಇತ್ತು. ಆ ಟೈಮಲ್ಲಿ ನಮಗೆ ಎಷ್ಟು ಲಾಸ್ ಆಯಿತು ಅಂತಂದರೆ ಮಾರ್ಕೆಟಲ್ಲಿ ನಮ್ಮದು ಕಲ್ಲಂಗಡಿನ ಬರೀ ಕೆ ಜಿಗೆ ಬರೀ ಕೇವಲ ಎರಡು ರೂಪಾಯಿ ಕೇಳಿದ್ರು. ನಾವೇ ಕಟಿಂಗ್ ಮಾಡಿ ಗಾಡಿಗೆ ಲೋಡ್ ಮಾಡಿ ಕೊಟ್ಟರೆ ನಿಮ್ಗೆ ಎರಡು ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಆ ಥರ ಸಿಚುವೇಶನ್ ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲದೇ ಇಡೀ ಹೊಲ ಎಲ್ಲ ಫುಲ್ ಕಂಪ್ಲೀಟು ರೋಟ್ರಿ ಓಡಿಸೋ ಪರಿಸ್ಥಿತಿ ಆಯಿತು. ಆವಾಗ ಹಾಕಿರೋ ಬಂಡವಾಳನೂ ಇಲ್ಲದೇ ತುಂಬ ಲಾಸ್ ಆಗೋಯ್ತು. ಈ ಈ ವ್ಯವಸಾಯ ಅಂದರೆ ಸುಮ್ಮನೆ ಎಲ್ಲ ಸುಖಕರವಾಗಿ ನಡೆಯಲ್ಲ, ಈ ಥರನೂ ಕಷ್ಟಗಳು ಬರುತ್ತೆ ಅಂತ ಆವಾಗ ನನಗೆ ಅರಿವಾಯಿತು. ಅಲ್ಲಿಂದ ಎತ್ತೆಚ್ಕೊಂಡು ಯಾವುದೇ ಕಾರಣಕ್ಕೂ ಒಂದೇ ಥರದ ಬೆಳೆಗಳು ಹಾಕ್ಬಾರ್ದು, ಮತ್ತು ನಾನು ಫಸ್ಟ್ ವರ್ಷ ಯಾವ ಥರ ಬೇರೆ ಬೇರೆ ಬೆಳೆಗಳು ಹಾಕಿದ್ದೆ ಅದೇ ಥರ ಶುರು ಮಾಡೋಣ ಅಂತೇಳಿ ಮತ್ತೆ ಪ್ಲ್ಯಾನಿಂಗ್ ಮಾಡಿ ಮತ್ತೆ ಬೇರೆ ಥರ. ಆವಾಗ ಸಿಚುವೇಶನ್ ಹೆಂಗಾಯ್ತು ಅಂದರೆ ಎಲ್ರಿಗೂ ಲಾಕ್ಡೌನ್ ಇರೋದ್ರಿಂದ ಎಲ್ಲ ರೈತರುಗಳು ಭಯಪಟ್ಟರು. ನಾವು ನೆಕ್ಸ್ಟು ಏನೇ ಬಂಡವಾಳ ಹಾಕಿದ್ರು ಲಾಭ ಬರುತ್ತೋ ಏನೋ, ಕೈಯಿಂದ ಹಾಕಿದ್ದೆಲ್ಲ ಲಾಸ್ ಆಗ್ತಿದೆ, ಮಾರ್ಕೆಟಲ್ಲಿ ಮಾರ್ಕೆಟಿಂಗ್ ಮಾಡೋಕ್ಕಾಗ್ತಿಲ್ಲ ಅಂತೇಳಿ ಎಲ್ಲ ಹೆದ್ರಿ ಸುಮಾರು ಜನ ಒಂದು ಸ್ವಲ್ಪ ಹಿಂದೆ ಉಳಿದ್ರು. ಆವಾಗ ನಾನು ಧೈರ್ಯ ಮಾಡಿದೆ. ಎಲ್ಲ ಕಡೆ ಮಾರ್ಕೆಟಲ್ಲಿ ನರ್ಸರಿಗಳಲ್ಲೆಲ್ಲ ವಿಚಾರಿಸಿದಾಗ ಟೊಮೊಟೊ ಮೂವಿಂಗು ಕಡಿಮೆ ಇತ್ತು, ತುಂಬ ಕಡಿಮೆ ಅಂತಂದರೆ ಪೈರು ಊದಿರೋದನ್ನು ರೈತರು ತಗೊಳ್ಳೋರು ಇಲ್ದೇನೆ ಈಚೆ ಬಿಸಾಕ್ತಿದ್ರು. ಆ ಟೈಮಲ್ಲಿ ನಾನು ಯೋಚನೆ ಮಾಡಿದೆ, ಈ ಜನ ಎಷ್ಟೇ ಕೊರೋನಾ ಬಂದು ಎಷ್ಟೇ ಲಾಕ್ಡೌನ್ ಮಾಡಿದ್ರು ಜನ ಹೊಟ್ಟೆಗೆ ಅನ್ನ ತಿನ್ನಲೇಬೇಕು, ತಿನ್ನಲೇ ಬದುಕಕ್ಕಂತೂ ಸಾಧ್ಯನೇ ಇಲ್ಲ. ಆದ್ರಿಂದ ನಾವು ಇವಾಗ ರೈತರು ಯಾ ಬೆಳೆಯೋಕ್ಕಾಗ್ದೇ ಇರ್ಬೋದು, ಬಟ್ ಮುಂದೆ ನಾಳೆ ದಿನ ಹಂಡ್ರೆಡ್ ಪರ್ಸೆಂಟ್ ರೇಟ್ ಬಂದೇ ಬರುತ್ತೆ ಅನ್ನೋ ನಂಬಿಕೆ ಮೇಲೆ ಧೈರ್ಯ ಮಾಡಿ ಟೊಮೊಟೊ ಒಂದು ಎರಡು ಎಕರೆ ಟೊಮೊಟೊ ಹಾಕ್ದೆ. ಆವಾಗ ನನ್ನ ಅನಿಸಿಕೆ ನಾನು ಗೆಸ್ ಮಾಡಿದ್ದು ಕರೆಕ್ಟಾಗಿ ಆಯಿತು. ನಾನು ಟೊಮೊಟೊ ಬರೋ ಅಷ್ಟರಲ್ಲಿ ಲಾಕ್ಡೌನ್ ಒಂದು ಸ್ವಲ್ಪ ಸಡಿಲನೂ ಆಯಿತು. ನನಗೆ ನಲವತ್ತರಿಂದ ಐವತ್ತು ರೂಪಾಯಿ ಉತ್ತಮ ಟೊಮೊಟೊ ಬೆಲೆನೂ ಸಿಕ್ತು. ಆವಾಗ ನಾನು ಏನು ಬಂಡವಾಳ ಹಾಕಕ್ಕೆ ಎಷ್ಟು ಸಾಲ ಮಾಡಿದೆ, ಮತ್ತೆ ಅಪ್ಪ ಅಮ್ಮಂದು ಏನು ಚಿನ್ನ ಗಿರಿವಿಟ್ಟಿದೆ ಎಲ್ಲ ಕಂಪ್ಲೀಟ್ ಎಲ್ಲ ಬಿಡಿಸಿ ನನ್ನ ಕೈಯಲ್ಲಿ ಇನ್ನೂ ಲ ದುಡ್ಡು ಉಳ್ಕೊಳ್ಳೋ ಅಷ್ಟು ದುಡ್ಡೆಲ್ಲ ಬಂತು ನನಗೆ ಟೊಮೊಟೊಯಿಂದ. ಅದಾದಮೇಲೆ ನಾನು ಎತ್ತು ಹಚ್ಕೊಂಡು ಯಾವ ಥರ ವ್ಯವಸಾಯ ಮಾಡ್ಕೊಂಡು ಹೋಗ್ಬೇಕು ಏನು ಅಂತ ಅದ್ರ ಟ್ರೈನಿಂಗ್, ಕೃಷಿ ಟ್ರೈನಿಂಗ್ ಹೋಗೋದು, ಕೃಷಿ ಇಲಾಖೆಗಳು ಭೇಟಿ ಮಾಡೋದು, ಅಲ್ಲೆಲ್ಲ ಹೋಗಿ ವಿಚಾರಿಸ್ಕೊಂಡು ಪ್ರತಿಯೊಂದು ಎಲ್ಲ ಥರ ಮಾಡಿಕೊಂಡು ಅಲ್ಲಿಂದ ನಾನು ಅಗ್ರಿಕಲ್ಚರು ತುಂಬ ಚೆನ್ನಾಗಿ ಮಾಡ್ತಿದ್ದೀನಿ. ಇವಾಗ ಏಳರಿಂದ ಎಂಟು ಎಕರೆ ತರಕಾರಿಗಳು ಬೆಳೀತಾ ಇದ್ದೀನಿ. ಇವಾಗ ಯಾವ ಪ್ರತಿ ಸಲಿನೂ ನಾನು ಎರಡರಿಂದ ಮೂರು ಬೆಳೆ ಯಾವಾಗಲೂ ಕ್ರಾಪು ಮಾರ್ಕೆಟಿಗೆ ಹೋಗ್ತಾ ಇರೋ ಥರನ ಬ್ಯಾಚ್ ಬ್ಯಾಂಡ್ ಬ್ಯಾಚು ಒಂದೂವರೆ ಎಕರೆ ಎರಡು ಎಕರೆ ಆ ಥರ ಸುಮ್ಮ ಬ್ಯಾಚ್ ಬ್ಯಾಚ್ ಮಾಡ್ಕೊಂಡು ಬೆಳೀತಾನೆ ಇರ್ತೀನಿ ಪ್ಲ್ಯಾನಿಂಗಲ್ಲಿ. ಒಂದ್ಸರಿ ಬೆಲೆ ಸಿಗಲಿಲ್ಲ ಅಂದರೂ ಇನ್ನೊಂದ್ಸರಿ ಬೆಲೆ ಸಿಗೋ ಥರ ಕಂಟಿನ್ಯೂ ಆಗಿ ಬೆಳೆ ಬೆಳ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಇವಾಗ
ಮಹೇಂದ್ರ ಅವರೇ, ಇನ್ನು ಬೇರೆ ಬೇರೆ ಆಸಕ್ತಿ ಕ್ಷೇತ್ರಗಳು ನಿಮ್ದು ಯಾವ್ಯಾವು ಅನ್ನೋದು ಹೇಳ್ಬೋದಾ?
ಊರಲ್ಲಿ ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ನಮ್ಮ ಜಮೀನಿಗೆ ಮೋಟ್ರ್ ಏನಾದ್ರು ರಿಪೇರಿ ಬಂದರೆ ಜೈರಾಮ್ ಎನ್ನುವರು ಪಕ್ಕದ ಗ್ರಾಮದವ್ರು ಮೋಟ್ರ್ ರಿಪೇರಿ ಮಾಡಕ್ಕೆ ಬರ್ತಿದ್ರು. ಅವರು ನನ್ನ ಒಂದೇ ಕಾಲಲ್ಲಿ ಶ್ರಮ ಪಡ್ತಿರೋದು ನೋಡಿ ಒಂದೇ ಕಾಲಲ್ಲಿ ಕೆಲಸ ಮಾಡ್ತಾನೆ ಅಂತೇಳಿ ಅವರು ಜನಸಂಗ್ರಾಮ ಪರಿಷತ್ ಅನ್ನೋರ್ಗೆ ಹೇಳಿ ಅವ್ರು ನಮ್ಮ ವಿಶ್ವ ವಿಕಲಚೇತನರ ದಿನಾಚರಣೆ ಪ್ರಯುಕ್ತ ನಮ್ಮ ಜಮೀನ್ ಹತ್ರ ಬಂದು ನನ್ನ ಗುರುತಿಸಿ ಒಂದು ಒಂದು ಚಿಕ್ಕದಾಗಿ ಒಂದು ಫಂಕ್ಷನ್ ಥರ ಜಮೀನ್ ಹತ್ರ ಮಾಡಿ ಒಂದು ಸನ್ಮಾನ ಮಾಡಿದರು. ಅಲ್ಲಿಂದ ನನ್ನ ವರ್ಚಸ್ಸು ಚೇಂಜ್ ಆಯಿತು. ಅಲ್ಲಿಂದ ನನ್ಗೆ ಪೇಪರ್ಲಿ ಬಂದಮೇಲೆ ಮೈಸೂರು ಮಹಾರಾಜ ವೀಲ್ಚೇರ್ ಕ್ರಿಕೆಟ್ ಟೀಮ್ನವರು ಅಸೋಸಿಯೇಷನ್ ಅವರು ನನ್ನ ಗುರುತಿಸಿ ನಮ್ಮ ಊರ ಹತ್ರ ಬಂದು ನಿಮ್ಮದು ಅಗ್ರಿಕಲ್ಚರ್ ಜೊತೆಗೆ ಸ್ಪೋರ್ಟ್ಸ್ಗೂ ಸುಧಾ ನೀವು ಆಗ್ತೀರಾ, ವಿಕಲಚೇತನರ ಸ್ಪೋರ್ಟ್ಸ್ಗೂ ಸಹ ನೀವು ಬನ್ನಿ, ಮುನ್ ಮುಂಚೂಣಿಯಲ್ಲಿ ಬರ್ಬೋದು ಅಂತ ಹೇಳಿ ಅವರು ನನ್ನ ಪ್ರೋತ್ಸಾಹ ನೀಡಿ ಕರ್ಕೊಂಡು ಹೋಗಿ ನನಗೆ ಕ್ರಿಕೆಟಿನ ಅಭ್ಯಾಸ ಮಾಡಿಸಿದ್ರು. ನಾನು ವೀಲ್ಚೇರ್ ಕ್ರಿಕೆಟ್ ಅಭ್ಯಾಸ ಮಾಡ್ತಾ ನನಗೆ ಸ್ಟೇಟಲ್ಲಿ ಐದು ಗೋಡ ಐದು ಗೋಲ್ಡ್ ಮೆಡಲ್ ಆಗಿದೆ ವೀಲ್ಚೇರ್ ಕ್ರಿಕೆಟಲ್ಲಿ. ನ್ಯಾಷನಲ್ಸಲ್ಲಿ ಗುಜರಾತಲ್ಲಿ ತರ್ಡ್ ಪ್ಲೇಸ್ ಆಗಿದೆ ವೀಲ್ಚೇರ್ ಕ್ರಿಕೆಟಲ್ಲಿ. ಅದ್ರ ಜೊತೆಗೆ ಇನ್ನೂ ಸಾಕಷ್ಟು ಫೋ ಕ್ರೀಡೆಗಳಲ್ಲಿ ನನಗೆ ಅವಕಾಶಗಳು ದೊರಕಿ ಬಂದ ಕಾರಣ ವೀಲ್ಚೇರ್ ರಗ್ಬಿಯಲ್ಲಿ ನ್ಯಾಷನಲ್ಸಲ್ಲಿ ಗೋಲ್ಡ್ ಮೆಡಲ್ ಆಗಿದೆ ನನಗೆ. ಅದೇ ಥರ ನಾನು ಕಂಟಿನ್ಯೂ ಮಾಡ್ತಾ ಹೈ ಜಂಪ್ ಅಭ್ಯಾಸ ಮಾಡ್ತಿದ್ದೀನಿ ಪ್ರಸ್ತುತ. ಇವಾಗ ಇವಾಗ ತಾನೇ ನಡೆದ ಡೆಲ್ಲಿಯಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದೆ. ಅದರಲ್ಲಿ ನ್ಯಾಷನಲ್ಸಲ್ಲಿ ಐದನೇ ಸ್ಥಾನ ಬಂದಿದೆ. ಇವಾಗ ಖೇಲೋ ಇಂಡಿಯಾ ನಡೀತು.
ಯಾವ ಯಾವ ಇದರಲ್ಲಿ
ಇವಾಗ ಖೇಲೋ ಇಂಡಿಯಾದಲ್ಲಿ ಡಿಸ್ ಡಿಸಬಲ್ ಖೇಲೋ ಇಂಡಿಯಾ ನಡೀತು ನ್ಯಾಷನಲ್ಸು, ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದೆ ಸರ್.
ಮಹೇಂದ್ರ ಅವರೇ, ನಮಗೆ ಕುತೂಹಲ ಇರುವಂಥದ್ದು, ನೀವು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ನಿಮ್ಮ ಆಸಕ್ತಿ ಏನಿತ್ತು? ನೀವು ಕೃಷಿಕರಾಗಬೇಕು ಅಂತ ನೀವು ಕನಸು ಕಂಡಿದ್ರ ಅಥವಾ ಅನಿರೀಕ್ಷಿತವಾಗಿ ಆಗಿದ್ದ? ನೀವು ಯಾವ ಕ್ಷೇತ್ರದಲ್ಲಿ ಹೋಗ್ಬೇಕು ಅನ್ನೋದು ಬೇರೆ ಏನಾರು ಕನಸುಗಳಿದ್ವಾ ಅಂತ?
ಹೌದು ಸರ್, ನಾನು ವಿದ್ಯಾರ್ಥಿಯಾಗಿ ಓದ್ತಿರ್ಬೇಕಿದ್ರೆ ನಾನು ದೇಶಕ್ಕೋಸ್ಕರ ಸೇವೆ ಮಾಡುವ ಸೈನಿಕನಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆದರೆ ದೌರ್ಭಾಗ್ಯ ಏನು ಮಾಡೋದು, ನನಗೆ ಬೋನ್ ಕ್ಯಾನ್ಸರ್ ಕಾಲು ತೆಗೆದ್ರು. ಕಾಲು ತೆಗೆದ್ಮೇಲೆ ನಾನು ಡಿಸೈಡ್ ಮಾಡಿದ್ದು ವ್ಯವಸಾಯನ ಏನಕ್ಕೆ ಡಿಸೈಡ್ ಮಾಡಿದೆ ಅಂದರೆ, ದೇಶಕ್ಕೆ ಸೈನ್ಯ ಕಾಯೋದು ಎಷ್ಟು ಮುಖ್ಯನೇ ಅಷ್ಟೇ ರೈತನಾಗಿ ಕೆಲಸ ಮಾಡಿ ರೈತನ ರೈತನಾಗಿ ಬದುಕೋದನ್ನು ಸುಧಾ ಅಷ್ಟೇ ಜವಾಬ್ದಾರಿಯುತ ಕೆಲಸ, ಅದನ್ನು ಅಷ್ಟೇ ಗೌರವ ಸಲ್ಲುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾ ರೈತನಾಗಿ ಮ ಮುಂದುವರಿತೀನಿ ಅನ್ನೋ ಉದ್ದೇಶ ತಲೆಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ ಸರ್.
ಮತ್ತು ವಿಶೇಷವಾಗಿ ಆ, ನಿಮ್ಮ ಕುಟುಂಬದ ಬಗ್ಗೆ ಹೇಳೋದಾದ್ರೆ, ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದೀರಿ ಮತ್ತು ನಿಮ್ಮ ತಂದೆ ತಾಯಿಯ ಸಪೋರ್ಟ್ ಹೇಗಿದೆ ಮತ್ತು ನಿಮ್ಮ ಬೇರೆ ಬೇರೆ ಕುಟುಂಬದ ಸದಸ್ಯರ ಸಪೋರ್ಟ್ ಹೇಗಿದೆ ಅಂತ ಹೇಳ್ಬೋದಾ?
ನನಗೆ ನನ್ನ ತಂಗಿ ಒಬ್ಳಿದ್ದಾಳೆ, ನಮ್ಮ ಅಪ್ಪ ಅಮ್ಮ, ನಾವು ನಾಲ್ಕು ಜನ ಇದ್ದೀವಿ ಒಂದು ಮನೇಲಿ. ನಾನು ವ್ಯವಸಾಯಕ್ಕೆ ಇಳಿದಾಗ ನನ್ನ ತಂಗಿ ಮದುವೆ ಆಗಿರಲಿಲ್ಲ. ನಮ್ಮದು ಮನೆ ಎಲ್ಲ ಹಳೆ ಮನೆ ಇತ್ತು. ಹಳೆ ಮನೆ ಅಂತಂದರೆ ಏನಾದರೂ ರಾತ್ರಿ ಟೈಮ್ ಏನಾದರೂ ಮಳೆ ಬಂದರೆ ಎಲ್ಲ ಒಂದು ಕಡೆ ಕೂರಬೇಕಿತ್ತು. ಏಕೆಂದರೆ ಮಳೆ ಎಲ್ಲ ಮಳೆ ಸೋರ್ತಿತ್ತು. ಒಂದು ಕಡೆ ಮೂಲೆಯಲ್ಲಿ ಕೂರ್ತಿದ್ವಿ, ಮಲ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸಮಸ್ಯೆ ಇತ್ತು ಮನೆಯಲ್ಲಿ. ಆಮೇಲೆ ನಾನು ವ್ಯವಸಾಯ ಶುರು ಮಾಡಿದ್ಮೇಲೆ ಉತ್ತಮವಾಗಿ ಯಾವಾಗ ಸಂಪಾದನೆ ಮಾಡೋಕೆ ಶುರು ಮಾಡಿದ್ಮೇಲೆ ಸ್ಟಾರ್ಟಿಂಗ್ ಎರಡು ವರ್ಷ ತುಂಬ ಸ್ಟ್ರಗಲ್ ಪಟ್ಟೆ, ಸರಿಯಾಗಿ ನಮಗೆ ದುಡ್ಡು ಸಿಗ್ತಿರ್ಲಿಲ್ಲ. ಮೂರನೇ ವರ್ಷದಿಂದ ಪ್ಲ್ಯಾನಿಂಗ್ ಪ್ರಕಾರ ಮಾಡಿದ್ಮೇಲೆ ಒಳ್ಳೆ ದುಡ್ಡು ಮಾಡೋಕೆ ಶುರು ಮಾಡಿದೆ. ಅದಾದಮೇಲೆ ಉತ್ತಮವಾಗಿ ಒಂದು ಮನೆಯನ್ನು ನಮ್ಮೂರಲ್ಲೇ ಕಟ್ಟಿಕೊಂಡೆ. ಹಾಗೆ ನನ್ನ ತಂಗಿ ಮದುವೆನೂ ತುಂಬ ಚೆನ್ನಾಗಿ ಮಾಡಿದ್ವಿ. ಆಮೇಲೆ ನಾವು ಬೇರೆ ಕೆಲಸದವ್ರಿಗೆ ಕೊಟ್ಟು ಮದುವೆ ಮಾಡೋದ್ಕಿಂತ ರೈತರಿಗೆ ಕೊಟ್ಟು ಮದುವೆ ಮಾಡೋಣ, ನಾವು ರೈತರುಗಳಾಗಿ ಇದ್ಕೊಂಡು ರೈತರುಗಳೇ ನಾವು ಹೊರಗಡೆ ಕೆಲಸದವರು ಅವ್ರಿಗೆ ಅಂತೆ ಹೆಣ್ಮಕ್ಳುಗಳು ಕೊಡೋಕೆ ಹೋದರೆ ನಮ್ಗೆ ರೈತರುಗಳಿಗೆ ಯಾರು ಹೆಣ್ಮಕ್ಳು ಕೊಡ್ತಾರೆ? ರೈತರಾಗಿ ಇದ್ಕೊಂಡು ನಾವು ರೈತರಿಗೆ ಹೆಣ್ಮಕ್ಳು ಕೊಡೋದ್ರಿಂದ ನಾವು ಹೆಣ್ಮಕ್ಳಿಗೆ ರೈತರಿಗೆ ಸಿಗೋಲ್ಲ ಅಂತ ಅನ್ನೋದನ್ನ ದೂರೋದಕ್ಕಿಂತ ಮುಂಚೆ ನಾವೇ ರೈತರಾಗಿ ಇದ್ಕೊಂಡು ರೈತರಿಗೆ ಮದುವೆ ಮಾಡೋಣ ಅಂತೇಳಿ ನನ್ನ ತಂಗಿ ಅವರೆಲ್ಲ ತುಂಬ ಇಷ್ಟಪಟ್ಟರು. ಇಲ್ಲ ನಾನು ರೈತರಿಗೆ ಹಾಕ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ನಾವು ರೈತರಿಗೆ ಕೊಟ್ಟು ಮದುವೆ ಮಾಡಿದ್ದೀವಿ. ಅಪ್ಪ ಅಮ್ಮಂದು ತುಂಬ ಸಪೋರ್ಟಿಂಗ್ ಚೆನ್ನಾಗಿದೆ. ಅವರಿಲ್ಲ ಅಂದಿದ್ರೆ ನಾನು ಇಷ್ಟರ ಮಟ್ಟಕ್ಕೆ ಬೆಳೆಯೋಕ್ಕೂ ಆಗ್ತಿರ್ಲಿಲ್ಲ. ಅವರು ನನಗೆ ನಾನು ಏನೇ ಹೇಳಿದ್ರು ಅವ್ರು ಸಪೋರ್ಟಿವ್ ಆಗಿ ಮಾಡಿಕೊಂಡು ನನ್ನ ಜೊತೆ ಮಾಡ್ಕೊಂಡು ಹೋಗ್ತಿದ್ದಾರೆ. ನಮಗೆ ಕೆಲಸಕ್ಕೆ ಅವಶ್ಯಕತೆ ಬಿದ್ದಾಗ ಲೇಬರ್ಸ್ಗಳೆಲ್ಲ ಕರ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪ ಅಮ್ಮನ ಸಪೋರ್ಟ್ ತುಂಬ ಚೆನ್ನಾಗಿದೆ.
ಆ, ರೈತರಿಗೆ ಕೆಲವೊಂದು ಸತಿ ಎಲ್ಲೆಲ್ಲಿ ಸಹ ಸಹಕಾರ ಸಿಗುತ್ತೆ ಎಂಬ ಮಾಹಿತಿ ಇರೋದಿಲ್ಲ. ನೀವು ಒಬ್ಬ ಯಶಸ್ವಿ ರೈತ ಒಬ್ಬ ಯಶಸ್ವಿ ರೈತರಾಗಿ ಸರ್ಕಾರದ ಸೌಲಭ್ಯಗಳು ಏನಾದರೂ ಪಡೆದಿದ್ದೀರಾ ಅಥವಾ ಬೇರೆ ಬೇರೆ ಸಲಹೆಗಳಾದರೂ ಹೇಗೆ ಪಡೆದಿದ್ದೀರಾ ಅನ್ನೋದನ್ನ ರೈತ ಸಮುದಾಯದ ದೃಷ್ಟಿಯಲ್ಲಿ ಒಂದು ಸ್ವಲ್ಪ ವಿವರಿಸ್ಬೋದಾ?
ನಮ್ಮೂರಿನಲ್ಲಿ ನನಗೆ ಕೃಷಿ ಇಲಾಖೆ ಹುಲ್ಲಳ್ಳಿ ಹತ್ರದಲ್ಲಿರೋದ್ರಿಂದ ಕೃಷಿ ಇಲಾಖೆಗೆ ಹೋಗಿ ನಮಗೆ ಸಾಧನ ಸಲಕರಣೆಗಳು ನಮ್ಗೆ ಏನೇ ಬೇಕಿದ್ರು ಅಲ್ಲಿಗೆ ನಮ್ಮದು ಆರ್ ಟಿ ಸಿ ಮುಖಾಂತರ ಅಪ್ಲಿಕೇಶನ್ ಕೊಟ್ಟರೆ ನಮಗೆ ಸೈಕಲ್ ವೀಡರ್ ಆಗಿರ್ಬೋದು, ಇಲ್ಲ ಪಂಪ್ ಸೆಟ್ಟಿಗೆ ಬೇಕಾದಂಥ ಜೆಟ್ ಪೈಪ್ಗಳಾಗಿರ್ಬೋದು, ಅದನ್ನೆಲ್ಲ ನಮಗೆ ಅದ್ರ ಮುಖಾಂತರ ಕೊಡ್ತಾರೆ. ಅಲ್ಲಿ ಹೋಗಿ ನಾವು ವಿಚಾರಿಸ್ಕೋಬೋದು. ನಮ್ಮ ಕೃಷಿ ಸಲಹೆಗಳು ಬೇಕಿದ್ರು ಅಲ್ಲೇ ಹೋಗಿ ವಿಚಾರಿಸಿದ್ರೆ ಅವರು ತಜ್ಞರುಗಳನ್ನ ಕಾಂಟ್ಯಾಕ್ಟ್ ಮಾಡಿಸ್ಕೊಡ್ತಾರೆ. ಅವ್ರು ನಮ್ಮ ಜಮೀನ್ ಹತ್ರ ಬಂದು ಎಲ್ಲ ನೋಡಿಕೊಂಡು ಅದ್ರ ಬಗ್ಗೆ ನಮಗೆ ಮಾಹಿತಿಗಳು ಗೊತ್ತಾಗದೇ ಇದ್ದ ಪಕ್ಷದಲ್ಲಿ ಅವ್ರು ಬಂದು ಮಾಹಿತಿಗಳು ಕೊಡ್ತಾರೆ ನಮಗೆ. ನಮ್ಗೇನೇ ಅನುಕೂಲಗಳು ಬೇಕಿದ್ರು ಅವರ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾಡಿಕೊಡ್ತಾರೆ ಸರ್ ಅವರು.
ಕೃಷಿಯ ಮೂಲಕ ನೀವು ಮುಂದುವರಿತಾ ಇದ್ದೀರಾ. ನಿಮಗೆ ಸರ್ಕಾರದಿಂದ ಮತ್ತು ಸರ್ಕಾರೇತರ ಸಂಸ್ಥೆಗಳಿಂದ ಯಾವ್ಯಾವ ಸೌಲಭ್ಯಗಳು ಸಿಕ್ಕಿದ್ದಾವೆ, ಅದೊಂದು ಸ್ವಲ್ಪ ವಿವರಿಸ್ಬೋದಾ?
ಹಾಂ ಸರ್, ನನಗೆ ಕೃಷಿ ಕ್ಷೇತ್ರದಿಂದ ನನಗೆ ಬೇಕಾಗುವಂಥ ಸೈಕಲ್ ವೀಡರ್ ಆಗಿರ್ಬೋದು, ಔಷಧಿ ಹೊಡೆಯೋ ಕ್ಯಾನ್ಗಳಾಗಿರ್ಬೋದು, ಅದೆಲ್ಲ ಸಬ್ಸಿಡಿ ಮುಖಾಂತರ ನನಗೆ ಕೃಷಿ ಇಲಾಖೆಯಿಂದ ಕೊಡಿಸ್ಕೊಟ್ಟಿದ್ದಾರೆ. ಮುಂದುವರೆದು ನನಗೆ ವಿಕಲಚೇತನರ ಇಲಾಖೆಯಿಂದ ತ್ರಿಚಕ್ರ ಸ್ಕೂಟ್ರು ಸಹ ನನಗೆ ಓಡಾಡಲಿಕ್ಕೆ ತ್ರಿಚಕ್ರ ಸ್ಕೂಟ್ರು ಕೊಟ್ಟಿದ್ದಾರೆ. ನನಗೆ ಬೇಕಾಗುವಂತಹ ಕ್ಲಚ್ಚರ್ಸ್ಗಳಾಗಿರ್ಬೋದು, ಅದೇನೇ ಆಗಿರ್ಬೋದು, ಅದೆಲ್ಲ ನನಗೆ ಆಗ ಓಡಾಡುವಂಥ ಲಿಂಬ್ಗೆ ಎಲ್ಲ ಗೌರ್ಮೆಂಟಿಂದ ಸಹಾಯ ಸಿಕ್ಕಿದೆ. ಅದಕ್ಕೆಲ್ಲ ನನಗೆ ಗೌರ್ಮೆಂಟು ಸಪೋರ್ಟ್ ಮಾಡ್ತಿದೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು Mahendra Kappasoge ಅವರ ಸಾಧನೆ. ಕ್ಯಾನ್ಸರ್ ಪೀಡಿತರಾಗಿ ನಂತರ ಅಂಗವಿಕಲರಾಗಿ, ಆ ಮೂಲಕ ಅಂಗವಿಕಲರಾದರೂ ಕೂಡ ತಾವು ಕೃಷಿಯಲ್ಲಿ ತೊಡಗಿಕೊಂಡು ಮಹತ್ ಸಾಧನೆಯನ್ನು ಮಾಡಿದ್ದಾರೆ. ಕೃಷಿಯನ್ನ ಕೃಷಿಯನ್ನ ಕಂಡರೆ ಮೂಗು ಮುರಿಯುವಂತಹ ಜನರು ಹೆಚ್ಚಾಗುತ್ತಿರುವ ಸಂದರ್ಭದಲ್ಲಿ ಮಹೇಂದ್ರ ಅವರು ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.